ಪಶ್ಚಿಮಘಟ್ಟ ಪ್ರದೇಶದಲ್ಲೂ ಕೂಡ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಉಕ್ಕಿ ಹರಿದಿದೆ ghataprabha nadi, ತೀರದ ಜನರಿಗೆ ಕಂಟಕ ಉಂಟಾಗಿದೆ. ಹುಕ್ಕೇರಿಯ ಹುತ್ತರ್ಗಿಯಲ್ಲಿ ಜಮೀನುಗಳು ಜಲಾವೃತ ಆಗಿಬಿಟ್ಟಿದೆ. ghataprabha ಪ್ರವಾಹಕ್ಕೆ ಜಮೀನುಗಳು ಜಲಾವೃತಗೊಂಡಿದೆ. ಕಬ್ಬು, ಮೆಕ್ಕೆಜೋಳ, ರೈತರ ಪಂಪ್ ಸೆಟ್ ಎಲ್ಲ ಮುಳುಗಡೆ ಆಗಿದೆ. ಕೊಯ್ಲಿಗೆ ಬಂದಂತಹ ಬೆಳೆ ಮುಳುಗಡೆ ಆಗಿ ರೈತರು ಆತಂಕದಲ್ಲಿದ್ದಾರೆ. ಹಿಡಕಲ್ ಜಲಾಶಯದಿಂದ 5,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಹಾಗಾಗಿ ಗ್ರಾಮಗಳು ಪ್ರವಾಹದಲ್ಲಿ ಮುಳುಗಿದ್ದಾವೆ. ನದಿ ತೀರದ ಗ್ರಾಮಗಳಿಗೆ ಪ್ರವಾಹದ ಭೀತಿ ಕೂಡ ಆವರಿಸಿದೆ. ಇನ್ನಷ್ಟು ಗ್ರಾಮಗಳು ಪ್ರವಾಹದಲ್ಲಿ ಮುಳುಗಡೆ ಆಗುವ ಭೀತಿಯನ್ನ ಎದುರಿಸ್ತಾ ಇದ್ದಾವೆ.
ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಮತ್ತೆ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ghataprabha nadi ಮತ್ತೆ ಮೈದುಂಬಿ ಹರಿತಾ ಇರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಜಿಂಡ್ರಾಳ ಅನ್ನೋ ಒಂದು ಗ್ರಾಮದ ಹೊರವಲಯದಲ್ಲಿ ಇರುವಂತದ್ದು ಗಮನಿಸಬಹುದು. ಎಲ್ಲಿ ನೋಡಿದಲ್ಲೆಲ್ಲ ಕೂಡ ಏನು ghataprabha nadi ಮೈದುಂಬಿರುವಂತದ್ದು. ಬಹುತೇಕ ಏನು ನದಿ ಪಾತ್ರದಲ್ಲಿ ಇರುವಂತಹ ಗದ್ದೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದ್ದು, ಆ ರೈತರು ಬಳಕೆ ಮಾಡ್ತಿದ್ದಂತಹ ಮೋಟರ್ಗಳು ಕೂಡ ಈಗ ನೀರಿನಲ್ಲಿ ಜಲಾವೃತ ಆಗಿರುವಂತದ್ದು. ಜೊತೆಗೆ ghataprabha nadi ಪಾತ್ರದಲ್ಲಿ ಬೆಳೆದಂತ ಮೆಕ್ಕೆಜೋಳ ಇರ್ಬೋದು, ಕಬ್ಬು ಇರ್ಬೋದು ಮತ್ತು ತರಕಾರಿ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿರುವಂತದ್ದು. ಮತ್ತೊಂದೆಡೆ ಈ ಮತ್ತೆ ಮಳೆ ಏನು ಕಳೆದ 2-3 ದಿನಗಳಿಂದ ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮತ್ತೆ ಮಳೆ ಆಗ್ತಿದೆ. ಹಾಗಾಗಿ ghataprabha ನದಿಗೆ ಸುಮಾರು 5,000 ಕ್ಯೂಸೆಕ್ನಷ್ಟು ನೀರಿನ ಒಳಹರಿವು ಇರುವಂತದ್ದು. ಬಂದಷ್ಟೇ ನೀರನ್ನ ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಹಾಗಾಗಿ ಬಾಗಲಕೋಟೆ ಮತ್ತು ghataprabha ನದಿ ಪಾತ್ರದಲ್ಲಿ ಮತ್ತೆ ಪ್ರವಾಹದ ಆತಂಕ ಕೂಡ ಇರುವಂತದ್ದು ಗಮನಿಸಬಹುದು. ಏನು ನದಿ ತಟದಲ್ಲಿ ಇರುವಂತಹ ಕಬ್ಬಿನ ಏನು ಗದ್ದೆಗಳಿಗೆ ಈಗ ನೀರು ನುಗ್ಗಿ ಸಾಕಷ್ಟು ಅವಾಂತರಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಜೊತೆಗೆ ಪ್ರತಿ ವರ್ಷ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಈ ಭಾಗದ ರೈತರು ಅನುಭವಿಸ್ತಾರೆ. ಆದ್ರೆ ಶಾಶ್ವತ ಆಗಿರುವಂತಹ ಪರಿಹಾರ ಅವರಿಗೆ ಸಿಗ್ತಿಲ್ಲ ಮತ್ತು ಸೂಕ್ತವಾಗಿರುವಂತಹ ಪರಿಹಾರ ಕೂಡ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಮತ್ತೊಂದೆಡೆ ಏನು ಮಲ್ಲಪ್ರಭಾ ಜಲಾನಯನ ಪ್ರದೇಶದಲ್ಲಿ ಕೂಡ ನಿರಂತರವಾಗಿ ಮಳೆ ಆಗ್ತಿದೆ. ಅಲ್ಲಿಯೂ ಕೂಡ ಸುಮಾರು 5,000 ಕ್ಯೂಸೆಕ್ನಷ್ಟು ನೀರನ್ನ ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಅಲ್ಲಿಯೂ ಕೂಡ ಆ ನದಿ ಪಾತ್ರ ಜನರು ಮತ್ತೆ ಆತಂಕವನ್ನ ಎದುರಿಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಬೆಳಗಾವಿ ಜಿಲ್ಲೆ ಮತ್ತು ಈ ಪಶ್ಚಿಮ ಘಟ್ಟದಲ್ಲಿ ಮಳೆಯಿಂದಾಗಿ ಸಾಕಷ್ಟು ಕಡೆಗಳಲ್ಲಿ ಅವಾಂತರ ಕೂಡ ಆಗ್ತಿರುವಂತದ್ದು ಮತ್ತು ಜಲಾವೃತಗೊಂಡಂತ ಬೆಳೆ ಹಾನಿಯಾದಂತ ರೈತರಿಗೆ ಸರಿಯಾದಂತ ಪರಿಹಾರ ಸಿಗ್ತಾ ಇಲ್ಲ. ಹಾಗಾಗಿ ಸರಿಯಾಗಿ ಸರ್ವೆಯನ್ನ ಮಾಡಬೇಕು, ರೈತರಿಗೆ ಸೂಕ್ತವಾದಂತ ಏನು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲಾಡಳಿತ, ಕೃಷಿ ಇಲಾಖೆ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಒತ್ತಾಯವನ್ನ ಕೂಡ ರೈತರು ಮಾಡ್ತಿರುವಂತದ್ದು. ಆದ್ರೆ ರೈತರು ಹೇಳುವ ಪ್ರಕಾರ ಈವರೆಗೂ ಬೆಳೆ ಪರಿಹಾರ ಸಿಕ್ಕಿಲ್ಲ, ಜೊತೆಗೆ ಖರೀದಿ ಕೇಂದ್ರಗಳ ಏನು ಆರಂಭ ಆಗ್ತಿಲ್ಲ. ಮತ್ತೊಂದೆಡೆ ಈ ರೀತಿಯಾಗಿ ಮಳೆ ಮತ್ತೆ ಆರಂಭ ಆಗಿರೋದ್ರಿಂದ ಕೊಯ್ಲಿಗೆ ಬಂದಂತ ಬೆಳೆ ಸಂಪೂರ್ಣವಾಗಿ ಹಾನಿಯಾಗುವ ಭೀತಿಯನ್ನ ಕೂಡ ರೈತರು ಏನು ಆವರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹಾದೇವ್ ಜೊತೆ ಮೈಲಾರಿ ಪಡಾದ್, ರಿಪಬ್ಲಿಕ್.
ಪಶ್ಚಿಮಘಟ್ಟ ಪ್ರದೇಶದಲ್ಲೂ ಕೂಡ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಉಕ್ಕಿ ಹರಿದಿದೆ ghataprabha nadi, ತೀರದ ಜನರಿಗೆ ಕಂಟಕ ಉಂಟಾಗಿದೆ. ಹುಕ್ಕೇರಿಯ ಹುತ್ತರ್ಗಿಯಲ್ಲಿ ಜಮೀನುಗಳು ಜಲಾವೃತ ಆಗಿಬಿಟ್ಟಿದೆ. ghataprabha ಪ್ರವಾಹಕ್ಕೆ ಜಮೀನುಗಳು ಜಲಾವೃತಗೊಂಡಿದೆ. ಕಬ್ಬು, ಮೆಕ್ಕೆಜೋಳ, ರೈತರ ಪಂಪ್ಸೆಟ್ ಎಲ್ಲ ಮುಳುಗಡೆ ಆಗಿದೆ. ಕೊಯ್ಲಿಗೆ ಬಂದಂತಹ ಬೆಳೆ ಮುಳುಗಡೆ ಆಗಿ ರೈತರು ಆತಂಕದಲ್ಲಿದ್ದಾರೆ. ಹಿಡಕಲ್ ಜಲಾಶಯದಿಂದ 5,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಹಾಗಾಗಿ ಗ್ರಾಮಗಳು ಪ್ರವಾಹದಲ್ಲಿ ಮುಳುಗಿದ್ದಾವೆ. ನದಿ ತೀರದ ಗ್ರಾಮಗಳಿಗೆ ಪ್ರವಾಹದ ಭೀತಿ ಕೂಡ ಆವರಿಸಿದೆ. ಇನ್ನಷ್ಟು ಗ್ರಾಮಗಳು ಪ್ರವಾಹದಲ್ಲಿ ಮುಳುಗಡೆ ಆಗುವ ಭೀತಿಯನ್ನ ಎದುರಿಸ್ತಾ ಇದ್ದಾವೆ.
ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಮತ್ತೆ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ghataprabha nadi ಮತ್ತೆ ಮೈದುಂಬಿ ಹರಿತಾ ಇರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಜಿಂಡ್ರಾಳ್ ಅನ್ನೋ ಒಂದು ಗ್ರಾಮದ ಹೊರವಲಯದಲ್ಲಿ ಇರುವಂತದ್ದು ಗಮನಿಸಬಹುದು. ಎಲ್ಲಿ ನೋಡಿದಲ್ಲೆಲ್ಲ ಕೂಡ ಏನು ghataprabha nadi ಮೈದುಂಬಿರುವಂತದ್ದು. ಬಹುತೇಕ ಏನು ನದಿ ಪಾತ್ರದಲ್ಲಿ ಇರುವಂತಹ ಗದ್ದೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದ್ದು, ಆ ರೈತರು ಬಳಕೆ ಮಾಡ್ತಿದ್ದಂತಹ ಮೋಟರ್ಗಳು ಕೂಡ ಈಗ ನೀರಿನಲ್ಲಿ ಜಲಾವೃತ ಆಗಿರುವಂತದ್ದು. ಜೊತೆಗೆ ghataprabha nadi ಪಾತ್ರದಲ್ಲಿ ಬೆಳೆದಂತ ಮೆಕ್ಕೆಜೋಳ ಇರ್ಬೋದು, ಕಬ್ಬು ಇರ್ಬೋದು ಮತ್ತು ತರಕಾರಿ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿರುವಂತದ್ದು. ಮತ್ತೊಂದೆಡೆ ಈ ಮತ್ತೆ ಮಳೆ ಏನು ಕಳೆದ 2-3 ದಿನಗಳಿಂದ ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮತ್ತೆ ಮಳೆ ಆಗ್ತಿದೆ. ಹಾಗಾಗಿ ghataprabha ನದಿಗೆ ಸುಮಾರು 5,000 ಕ್ಯೂಸೆಕ್ನಷ್ಟು ನೀರಿನ ಒಳಹರಿವು ಇರುವಂತದ್ದು. ಬಂದಷ್ಟೇ ನೀರನ್ನ ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಹಾಗಾಗಿ ಬಾಗಲಕೋಟೆ ಮತ್ತು ghataprabha ನದಿ ಪಾತ್ರದಲ್ಲಿ ಮತ್ತೆ ಪ್ರವಾಹದ ಆತಂಕ ಕೂಡ ಇರುವಂತದ್ದು ಗಮನಿಸಬಹುದು. ಏನು ನದಿ ತಟದಲ್ಲಿ ಇರುವಂತಹ ಕಬ್ಬಿನ ಏನು ಗದ್ದೆಗಳಿಗೆ ಈಗ ನೀರು ನುಗ್ಗಿ ಸಾಕಷ್ಟು ಅವಾಂತರಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಜೊತೆಗೆ ಪ್ರತಿ ವರ್ಷ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಈ ಭಾಗದ ರೈತರು ಅನುಭವಿಸ್ತಾರೆ. ಆದ್ರೆ ಶಾಶ್ವತ ಆಗಿರುವಂತಹ ಪರಿಹಾರ ಅವರಿಗೆ ಸಿಗ್ತಿಲ್ಲ ಮತ್ತು ಸೂಕ್ತವಾಗಿರುವಂತಹ ಪರಿಹಾರ ಕೂಡ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಮತ್ತೊಂದೆಡೆ ಏನು ಮಲ್ಲಪ್ರಭಾ ಜಲಾನಯನ ಪ್ರದೇಶದಲ್ಲಿ ಕೂಡ ನಿರಂತರವಾಗಿ ಮಳೆ ಆಗ್ತಿದೆ. ಅಲ್ಲಿಯೂ ಕೂಡ ಸುಮಾರು 5,000 ಕ್ಯೂಸೆಕ್ನಷ್ಟು ನೀರನ್ನ ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಅಲ್ಲಿಯೂ ಕೂಡ ಆ ನದಿ ಪಾತ್ರ ಜನರು ಮತ್ತೆ ಆತಂಕವನ್ನ ಎದುರಿಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಬೆಳಗಾವಿ ಜಿಲ್ಲೆ ಮತ್ತು ಈ ಪಶ್ಚಿಮ ಘಟ್ಟದಲ್ಲಿ ಮಳೆಯಿಂದಾಗಿ ಸಾಕಷ್ಟು ಕಡೆಗಳಲ್ಲಿ ಅವಾಂತರ ಕೂಡ ಆಗ್ತಿರುವಂತದ್ದು ಮತ್ತು ಜಲಾವೃತಗೊಂಡಂತ ಬೆಳೆ ಹಾನಿಯಾದಂತ ರೈತರಿಗೆ ಸರಿಯಾದಂತ ಪರಿಹಾರ ಸಿಗ್ತಾ ಇಲ್ಲ. ಹಾಗಾಗಿ ಸರಿಯಾಗಿ ಸರ್ವೆಯನ್ನ ಮಾಡಬೇಕು, ರೈತರಿಗೆ ಸೂಕ್ತವಾದಂತ ಏನು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲಾಡಳಿತ, ಕೃಷಿ ಇಲಾಖೆ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಒತ್ತಾಯವನ್ನ ಕೂಡ ರೈತರು ಮಾಡ್ತಿರುವಂತದ್ದು. ಆದ್ರೆ ರೈತರು ಹೇಳುವ ಪ್ರಕಾರ ಈವರೆಗೂ ಬೆಳೆ ಪರಿಹಾರ ಸಿಕ್ಕಿಲ್ಲ, ಜೊತೆಗೆ ಖರೀದಿ ಕೇಂದ್ರಗಳ ಏನು ಆರಂಭ ಆಗ್ತಿಲ್ಲ. ಮತ್ತೊಂದೆಡೆ ಈ ರೀತಿಯಾಗಿ ಮಳೆ ಮತ್ತೆ ಆರಂಭ ಆಗಿರೋದ್ರಿಂದ ಕೊಯ್ಲಿಗೆ ಬಂದಂತ ಬೆಳೆ ಸಂಪೂರ್ಣವಾಗಿ ಹಾನಿಯಾಗುವ ಭೀತಿಯನ್ನ ಕೂಡ ರೈತರು ಏನು ಆವರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳೆಯರು.
ಪಶ್ಚಿಮಘಟ್ಟ ಪ್ರದೇಶದಲ್ಲೂ ಕೂಡ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಉಕ್ಕಿ ಹರಿದಿದೆ ghataprabha nadi, ತೀರದ ಜನರಿಗೆ ಕಂಟಕ ಉಂಟಾಗಿದೆ. ಹುಕ್ಕೇರಿಯ ಹುತ್ತರ್ಗಿಯಲ್ಲಿ ಜಮೀನುಗಳು ಜಲಾವೃತ ಆಗಿಬಿಟ್ಟಿದೆ. ghataprabha ಪ್ರವಾಹಕ್ಕೆ ಜಮೀನುಗಳು ಜಲಾವೃತಗೊಂಡಿದೆ. ಕಬ್ಬು, ಮೆಕ್ಕೆಜೋಳ, ರೈತರ ಪಂಪ್ಸೆಟ್ ಎಲ್ಲ ಮುಳುಗಡೆ ಆಗಿದೆ. ಕೊಯ್ಲಿಗೆ ಬಂದಂತಹ ಬೆಳೆ ಮುಳುಗಡೆ ಆಗಿ ರೈತರು ಆತಂಕದಲ್ಲಿದ್ದಾರೆ. ಹಿಡಕಲ್ ಜಲಾಶಯದಿಂದ 5,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಹಾಗಾಗಿ ಗ್ರಾಮಗಳು ಪ್ರವಾಹದಲ್ಲಿ ಮುಳುಗಿದ್ದಾವೆ. ನದಿ ತೀರದ ಗ್ರಾಮಗಳಿಗೆ ಪ್ರವಾಹದ ಭೀತಿ ಕೂಡ ಆವರಿಸಿದೆ. ಇನ್ನಷ್ಟು ಗ್ರಾಮಗಳು ಪ್ರವಾಹದಲ್ಲಿ ಮುಳುಗಡೆ ಆಗುವ ಭೀತಿಯನ್ನ ಎದುರಿಸ್ತಾ ಇದ್ದಾವೆ.
ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಮತ್ತೆ ನಿರಂತರವಾಗಿ ಮಳೆ ಆಗ್ತಿದೆ. ಹಾಗಾಗಿ ghataprabha nadi ಮತ್ತೆ ಮೈದುಂಬಿ ಹರಿತಾ ಇರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಜಿಂಡ್ರಾಳ್ ಅನ್ನೋ ಒಂದು ಗ್ರಾಮದ ಹೊರವಲಯದಲ್ಲಿ ಇರುವಂತದ್ದು ಗಮನಿಸಬಹುದು. ಎಲ್ಲಿ ನೋಡಿದಲ್ಲೆಲ್ಲ ಕೂಡ ಏನು ghataprabha nadi ಮೈದುಂಬಿರುವಂತದ್ದು. ಬಹುತೇಕ ಏನು ನದಿ ಪಾತ್ರದಲ್ಲಿ ಇರುವಂತಹ ಗದ್ದೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದ್ದು, ಆ ರೈತರು ಬಳಕೆ ಮಾಡ್ತಿದ್ದಂತಹ ಮೋಟರ್ಗಳು ಕೂಡ ಈಗ ನೀರಿನಲ್ಲಿ ಜಲಾವೃತ ಆಗಿರುವಂತದ್ದು. ಜೊತೆಗೆ ghataprabha nadi ಪಾತ್ರದಲ್ಲಿ ಬೆಳೆದಂತ ಮೆಕ್ಕೆಜೋಳ ಇರ್ಬೋದು, ಕಬ್ಬು ಇರ್ಬೋದು ಮತ್ತು ತರಕಾರಿ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿರುವಂತದ್ದು. ಮತ್ತೊಂದೆಡೆ ಈ ಮತ್ತೆ ಮಳೆ ಏನು ಕಳೆದ 2-3 ದಿನಗಳಿಂದ ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮತ್ತೆ ಮಳೆ ಆಗ್ತಿದೆ. ಹಾಗಾಗಿ ghataprabha ನದಿಗೆ ಸುಮಾರು 5,000 ಕ್ಯೂಸೆಕ್ನಷ್ಟು ನೀರಿನ ಒಳಹರಿವು ಇರುವಂತದ್ದು. ಬಂದಷ್ಟೇ ನೀರನ್ನ ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಹಾಗಾಗಿ ಬಾಗಲಕೋಟೆ ಮತ್ತು ghataprabha ನದಿ ಪಾತ್ರದಲ್ಲಿ ಮತ್ತೆ ಪ್ರವಾಹದ ಆತಂಕ ಕೂಡ ಇರುವಂತದ್ದು ಗಮನಿಸಬಹುದು. ಏನು ನದಿ ತಟದಲ್ಲಿ ಇರುವಂತಹ ಕಬ್ಬಿನ ಏನು ಗದ್ದೆಗಳಿಗೆ ಈಗ ನೀರು ನುಗ್ಗಿ ಸಾಕಷ್ಟು ಅವಾಂತರಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಜೊತೆಗೆ ಪ್ರತಿ ವರ್ಷ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಈ ಭಾಗದ ರೈತರು ಅನುಭವಿಸ್ತಾರೆ. ಆದ್ರೆ ಶಾಶ್ವತ ಆಗಿರುವಂತಹ ಪರಿಹಾರ ಅವರಿಗೆ ಸಿಗ್ತಿಲ್ಲ ಮತ್ತು ಸೂಕ್ತವಾಗಿರುವಂತಹ ಪರಿಹಾರ ಕೂಡ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಮತ್ತೊಂದೆಡೆ ಏನು ಮಲ್ಲಪ್ರಭಾ ಜಲಾನಯನ ಪ್ರದೇಶದಲ್ಲಿ ಕೂಡ ನಿರಂತರವಾಗಿ ಮಳೆ ಆಗ್ತಿದೆ. ಅಲ್ಲಿಯೂ ಕೂಡ ಸುಮಾರು 5,000 ಕ್ಯೂಸೆಕ್ನಷ್ಟು ನೀರನ್ನ ಕೂಡ ಬಿಡುಗಡೆ ಮಾಡಲಾಗ್ತಿದೆ. ಅಲ್ಲಿಯೂ ಕೂಡ ಆ ನದಿ ಪಾತ್ರ ಜನರು ಮತ್ತೆ ಆತಂಕವನ್ನ ಎದುರಿಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಬೆಳಗಾವಿ ಜಿಲ್ಲೆ ಮತ್ತು ಈ ಪಶ್ಚಿಮ ಘಟ್ಟದಲ್ಲಿ ಮಳೆಯಿಂದಾಗಿ ಸಾಕಷ್ಟು ಕಡೆಗಳಲ್ಲಿ ಅವಾಂತರ ಕೂಡ ಆಗ್ತಿರುವಂತದ್ದು ಮತ್ತು ಜಲಾವೃತಗೊಂಡಂತ ಬೆಳೆ ಹಾನಿಯಾದಂತ ರೈತರಿಗೆ ಸರಿಯಾದಂತ ಪರಿಹಾರ ಸಿಗ್ತಾ ಇಲ್ಲ. ಹಾಗಾಗಿ ಸರಿಯಾಗಿ ಸರ್ವೆಯನ್ನ ಮಾಡಬೇಕು, ರೈತರಿಗೆ ಸೂಕ್ತವಾದಂತ ಏನು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲಾಡಳಿತ, ಕೃಷಿ ಇಲಾಖೆ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಒತ್ತಾಯವನ್ನ ಕೂಡ ರೈತರು ಮಾಡ್ತಿರುವಂತದ್ದು. ಆದ್ರೆ ರೈತರು ಹೇಳುವ ಪ್ರಕಾರ ಈವರೆಗೂ ಬೆಳೆ ಪರಿಹಾರ ಸಿಕ್ಕಿಲ್ಲ, ಜೊತೆಗೆ ಖರೀದಿ ಕೇಂದ್ರಗಳ ಏನು ಆರಂಭ ಆಗ್ತಿಲ್ಲ. ಮತ್ತೊಂದೆಡೆ ಈ ರೀತಿಯಾಗಿ ಮಳೆ ಮತ್ತೆ ಆರಂಭ ಆಗಿರೋದ್ರಿಂದ ಕೊಯ್ಲಿಗೆ ಬಂದಂತ ಬೆಳೆ ಸಂಪೂರ್ಣವಾಗಿ ಹಾನಿಯಾಗುವ ಭೀತಿಯನ್ನ ಕೂಡ ರೈತರು ಏನು ಆವರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, ರಿಪಬ್ಲಿಕ್.